ಒಮಾನ್ ವಿರುದ್ಧ ಗೆದ್ದು ಭರ್ಜರಿಯಾಗಿ ಏಷ್ಯಾ ಕಪ್ನ ಸೂಪರ್ 4 ತಲುಪಿತು ಟೀಮ್ ಇಂಡಿಯಾ. ಬಳಿಕ ಈ ಬಗ್ಗೆ ದೊಡ್ಡ ದೊಡ್ಡ ಹೇಳಿಕೆ ನೀಡಿದರು ಕ್ರಿಕೆಟ್ ದಿಗ್ಗಜರು. ಟೀಮ್ ಇಂಡಿಯಾದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 2025ರ ಏಷ್ಯಾ ಕಪ್ನ ಗುಂಪು ಹಂತದ ಕೊನೆಯ ಪಂದ್ಯ ಭಾರತ ಮತ್ತು ಒಮಾನ್ ನಡುವೆ ನಡೆಯಿತು. ಈ ಪಂದ್ಯದಲ್ಲಿ ಟೀಂ ಇಂಡಿಯಾ 21 ರನ್ಗಳ ಗೆಲುವು ದಾಖಲಿಸಿತು. ಭಾರತ ತಂಡವು ಈಗಾಗಲೇ ಸೂಪರ್ 4ಗೆ ಅರ್ಹತೆ ಪಡೆದಿತ್ತು. ಆದ್ದರಿಂದ ಸೂಪರ್ 4ಕ್ಕಿಂತ ಮೊದಲು ತನ್ನ ಬೆಂಚ್ ಬಲವನ್ನು ಪರೀಕ್ಷಿಸಲು ಈ ಪಂದ್ಯದಲ್ಲಿ ಟೀಂ ಇಂಡಿಯಾ ತನ್ನ ಪ್ರಮುಖ ಆಟಗಾರರಿಗೆ ವಿಶ್ರಾಂತಿ ನೀಡಿತು. ಟೀಂ ಇಂಡಿಯಾ 8 ವಿಕೆಟ್ಗಳನ್ನು ಕಳೆದುಕೊಂಡಿದ್ದರೂ ಸಹ ಓವರಾಲ್ ಅದ್ಭುತ ಪ್ರದರ್ಶನ ನೀಡುವ ಮೂಲಕ ಕೊನೆಯಲ್ಲಿ ಪಂದ್ಯವನ್ನ 21 ರನ್ಗಳಿಂದ ಗೆದ್ದುಕೊಂಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಅಬುಧಾಬಿಯಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ Suryakumar Yadav ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಟೀಂ ಇಂಡಿಯಾ ಮೊದಲ ಇನ್ನಿಂಗ್ಸ್ನಲ್ಲಿ Sanju Samson ಅವರ ಸ್ಫೋಟಕ ಅರ್ಧಶತಕ ಮತ್ತು ಅಭಿಷೇಕ್ ಶರ್ಮಾ ಹಾಗೂ Tilak Varma ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ನಿಂದಾಗಿ 8 ವಿಕೆಟ್ ಕಳೆದುಕೊಂಡು 188 ರನ್ ಕಲೆ ಹಾಕಿದ್ದು ಸ್ನೇಹಿತರೆ. ಅತ್ತ ಫೈಸಲ್, ಕಲೀಂ, ಜತೀನ್ ರವರು ತಲಾ 2-2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 189 ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತ ಒಮಾನ್ ತಂಡವು ಕೂಡ ದಿಟ್ಟ ಪ್ರತಿರೋಧವನ್ನೇ ತೋರಿತು ಸ್ನೇಹಿತರೆ. ಆದಾಗ್ಯೂ ಕೊನೆ ಹಂತದಲ್ಲಿ ಎಡವಿದ ಒಮಾನ್ 20 ಓವರ್ಗಳಲ್ಲಿ 167 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಅದು ಕೂಡ 4 ವಿಕೆಟ್ ಕಳೆದುಕೊಂಡು. ತಂಡದ ಪರ ಕಲೀಂ 64 ರನ್ ಹಾಗೂ ಮಿರ್ಜಾ 51 ರನ್ಗಳ ಅದ್ಭುತ ಇನ್ನಿಂಗ್ಸ್ ಕಟ್ಟಿದರು. ಈ ಮುಖೇನವಾಗಿ 21 ರನ್ಗಳ ರೋಚಕ ಸೋಲನ್ನು ಒಮಾನ್ ತಂಡ ಎದುರಿಸಬೇಕಾಯಿತು. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ Kuldeep Yadav 1, ಹರ್ಷಿತ್ ರಾಣಾ, Hardik Pandya ಮತ್ತು ಅರ್ಷದೀಪ್ ಸಿಂಗ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಇನ್ನು ಭಾರತದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ ಪಾಕ್ ದಿಗ್ಗಜ ಆಟಗಾರರಾದ Shoiab Akhtar ಈ ರೀತಿಯಾಗಿ ಹೇಳಿದ್ದಾರೆ. ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಟೀಂ ಇಂಡಿಯಾವು ತನ್ನ ಪ್ರಚಂಡ ಗೆಲುವಿನ ನಾಗಾಲೋಟವನ್ನ ಮುಂದುವರಿಸಿದೆ. ಒಮಾನ್ ವಿರುದ್ಧವೂ ಟೀಂ ಇಂಡಿಯಾ 21 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿ ಇದೀಗ ಲೀಗ್ ಹಂತದಲ್ಲಿ ಎಲ್ಲ ಪಂದ್ಯಗಳನ್ನ ಗೆದ್ದುಕೊಂಡಿದೆ. ಹೀಗಾಗಿ ಮೊದಲನೆಯದಾಗಿ ಟೀಂ ಇಂಡಿಯಾವನ್ನು ಕಂಗ್ರಾಚುಲೇಟ್ ಮಾಡುತ್ತೇನೆ ಎಂದು Shoiab Akhtar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಪಂದ್ಯದಲ್ಲಿ Sanju Samson ಆಡಿದ ರೀತಿ ಅದ್ಭುತವಾಗಿತ್ತು ಮತ್ತು ಟೀಂ ಇಂಡಿಯಾದ ಬೌಲರ್ಗಳು ಕೂಡ ಗಮನಾರ್ಹ ಪ್ರದರ್ಶನವನ್ನು ನೀಡಿದರು. ಈ ಬಾರಿಯ ಏಷ್ಯಾ ಕಪ್ ಗೆಲ್ಲಲು ಟೀಂ ಇಂಡಿಯಾವೇ ಬೆಸ್ಟ್ ತಂಡವಾಗಿರುತ್ತದೆ ಎಂದು Shoiab Akhtar ಹೇಳಿದ್ದಾರೆ. ಈ ಮೂಲಕ ಒಳ್ಳೆಯ ಸ್ಟೇಟ್ಮೆಂಟ್ ಅನ್ನ ಶೋಯಬ್ ನೀಡಿದ್ದಾರೆ ಸ್ನೇಹಿತರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಆಸೀಸ್ ದಿಗ್ಗಜ Ricky ponting ಈ ರೀತಿಯಾಗಿ ತಿಳಿಸಿದರು. ಭಾರತ ಮತ್ತು ಒಮಾನ್ ನಡುವಿನ ಪಂದ್ಯ ಒನ್ ಸೈಡೆಡ್ ಮ್ಯಾಚ್ ಆಗಿರುತ್ತೆ ಎಂದು ನಾನು ಭಾವಿಸಿದ್ದೆ. ಆದಾಗ್ಯೂ ಇಂದಿನ ಪಂದ್ಯದಲ್ಲಿ ಒಮಾನ್ ಒಳ್ಳೆಯ ಪ್ರತಿರೋಧವನ್ನ ತೋರಿತು. ಪಾಕ್ಗಿಂತಲೂ ಅದ್ಭುತ ಫೈಟ್ ನೀಡಿ ಟೀಂ ಇಂಡಿಯಾಗೆ ಸವಾಲೆಸೆಯಿತು. ಹೀಗಾಗಿ ಒಮಾನ್ ತಂಡದ ಈ ಆಟವನ್ನ ನಾನು ಖಂಡಿತವಾಗಿಯೂ ಪ್ರಶಂಸಿಸುತ್ತೇನೆ ಎಂದು Ricky ponting ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಟೀಂ ಇಂಡಿಯಾದಂತಹ ವರ್ಲ್ಡ್ ಕ್ಲಾಸ್ ಟೀಮ್ ಎದುರು 160+ ರನ್ ಬಾರಿಸುವುದು ನಿಜಕ್ಕೂ ಕಷ್ಟ. ಆದಾಗ್ಯೂ ಇಂದಿನ ಪಂದ್ಯದಲ್ಲಿ ಒಮಾನ್ ಅದನ್ನ ಮಾಡಿ ತೋರಿಸಿದೆ. ಪಾಕ್ಗಿಂತಲೂ ಬೆಸ್ಟ್ ಟೀಮ್ ಒಮಾನ್ ಎಂದು ಹೇಳುವ ಮೂಲಕ ದೊಡ್ಡ ಸ್ಟೇಟ್ಮೆಂಟ್ ಅನ್ನ Ricky ponting ನೀಡಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ Sachin Tendulkar ಈ ರೀತಿಯಾಗಿ ಹೇಳಿದ್ದಾರೆ. ಟೀಂ ಇಂಡಿಯಾ ಇಂದಿನ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡಿದೆ ಮತ್ತು ಸೂಪರ್ ಫೋರ್ನಲ್ಲಿಯೂ ಇದೇ ರೀತಿಯಾದ ಆಟವನ್ನು ಆಡಿ ಟ್ರೋಫಿ ಗೆದ್ದುಕೊಂಡು ಬರಲಿ ಎನ್ನುವುದೇ ನನ್ನ ಆಶಯ ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.